ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾ ಇವತ್ತು ಖಾರ ಬಾತ್ ಮಾಡ್ತಾಯಿದ್ದೀನಿ. ಫಸ್ಟು ಚಟ್ನಿ ಮಾಡ್ಕೊತೀನಿ ಖಾರ ಬಾತ್ಗೆ. ಮೂರು ಹಸಿರು ಮೆಣಸಿನ್ಕಾಯಿ ಹಾಕೊತ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದ ತೆಂಗಿನಕಾಯಿ, ಹುರ್ಗಡ್ಲೆ, ಖಾರ ಬಾತಿಗೆ ಚಟ್ನಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್, ಚಟ್ನಿ ರೆಡಿ ಆಯಿತು. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಆಮೇಲೆ ಬಂಡಿ ಇಟ್ಕೊತೀನಿ ವಾಂಗಿಬಾತ್ ಮಾಡೋದಕ್ಕೆ. ಎಣ್ಣೆ ಹಾಕೊತಾ ಇದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಸ್ವಲ್ಪ ಜೀರಿಗೆ ಮಾಡಿ ಇಟ್ಕೊಂಡಿರೋಂಥ ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಚೆನ್ನಾಗುತ್ತೆ ಕೊತ್ ಕರಿಬೇವು ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಬಂದರೆ ಸಾಕು, ಜಾಸ್ತಿ ಬೇಯಿಸೋದೇನು ಬೇಡ, ಆಮೇಲೆ ಬೇಯುತ್ತೆ. ಬಟಾಣಿ ಕಾಳು ಹಾಕೊತಿದ್ದೀನಿ, ಚಿಕ್ಕದೊಂದು ಕಪ್ಪು, ಒಂದು ಕಪ್ ಕ್ಯಾರೆಟು, ಒಂದು ಕಪ್ ಬೀನ್ಸು ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಾಣಲೆ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಒಂದು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಇದರಲ್ಲಿ ಒಂದು ಬೌಲ್ ತುಂಬಿಲ್ಲ ಇದು, ಇದರಲ್ಲಿ ಎರಡು ಬೌಲ್ ಇದೆ ರವೆ. ರವೆ ಎಷ್ಟು ತೊಗೊಂಡಿರ್ತೀವೋ ಅದರ ಎರಡು ಮೂರರಷ್ಟು ನೀರು ತಗೊಬೇಕು. ರವೆ ಇದರಲ್ಲೇ ಮಸಾಲೆಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಮೀಡಿಯಮ್. ಹಾಗೆ ರವೆ ಎಲ್ಲ ಹುರಿತಿದ್ರಲ್ಲೇ. ಇವಾಗ ನಾನು ಇದರಲ್ಲಿ ಎರಡು ಬೌಲ್ ಇತ್ತು ರವೆ, ನಾಲ್ಕು ಬೌಲಷ್ಟು ನೀರು ಇಟ್ಕೊಂಡಿದ್ದೆ. ಇದಾಗೆ ನೀರು ಹಾಕ್ತೀನಿ, ಬಿಸಿನೀರು ನೋಡಿ ಹಾಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಕಲಸ್ತಾ ಇರಬೇಕು. ನೀರು ಹಾಕೊತೀನಿ ಅಷ್ಟು. ನಿಮಗೆ ಆಡಿಸ್ತಾ ಇರಬೇಕು ಚಮಚ, ಇಲ್ಲಾಂದರೆ ತಳ ಹಿಡಿದು ಬಿಡ್ತೈತೆ. ತಳ ಹಿಡ್ಕೊಳೋದು ಹೋದಂಗೆ ನೋಡ್ಕೋಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯ್ತಾ ಇರಲಿಕ್ಕ ಫ್ರೆಂಡ್ಸ್, ಇವಾಗ ಬೇಯ್ತಾ ಇದೆ, ಆಯಿತು. ಇವಾಗ ಟೇಸ್ಟ್ ನೋಡಿ ಉಪ್ಪು ಬೇಕಾದರೆ ಇನ್ನೂ ಸ್ವಲ್ಪ ಹಾಕೋಬೋದು.
ನಾನು ಅವಾಗ ಹಾಕಿದ್ದೀನಿ, ಸಾಕಂತ ಸ್ವಲ್ಪ ಹಾಕ್ತಿದ್ದೀನಿ, ಕರೆಕ್ಟಾಗಿರುತ್ತೆ. ನೀವು ಟೇಸ್ಟ್ ನೋಡಿಬಿಟ್ಟು ಮತ್ತೆ ಉಪ್ಪು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಅವಾಗಲೇ ಹಾಕಿದ್ವಲ್ಲ ಅಷ್ಟು ಸಾಕಾಗುತ್ತೆ. ಆಯಿತು, ಇದಕ್ಕೆ ಒಂದೇ ಒಂದು ಈ ಥರ ಚಮಚದಲ್ಲಿ ಒಂದು ಚಮಚದಷ್ಟು ಏನು ಹಾಕ್ಬೇಕಂದ್ರೆ ವಾಂಗಿಬಾತ್ ಪೌಡ್ರ್ ಹಾಕಬೇಕು, ಸಖತ್ತಾಗಿರುತ್ತೆ. ವಾಂಗಿಬಾತ್ ಪೌಡ್ರ್ ಹಾಕಿದೆ ಚೆನ್ನಾಗಿ ತಿರುಗಿಸ್ಬೇಕು. ಕೊತ್ತಂಬರಿ ಸೊಪ್ಪೊಂದು ಹಾಕ್ಬಿಡ್ತೀನಿ ಲಾಸ್ಟಲ್ಲಿ. ಬಿಸಿ ಬಿಸಿಯಾದ ಖಾರ ಬಾತ್ ರೆಡಿ ಆಯಿತು. ನೋಡಿ ಫ್ರೆಂಡ್, ಚೆನ್ನಾಗಿದೆ. ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬಂತು. ಸರ್ವ್ ಮಾಡಿ ತೋರಿಸ್ತೀನಿ ನಾನು. ಫ್ರೆಂಡ್, ಹಾಕ್ತಿದ್ದೀನಿ. ಬಿಸಿ ಬಿಸಿಯಾದ ಖಾರ ಬಾತ್ ರೆಡಿ ಆಗ್ತಾಯಿದೆ, ರೆಡಿ ಆಯಿತು. ನೋಡಿ ಫ್ರೆಂಡ್, ಬಿಸಿ ಖಾರ ಬಾತ್ ರೆಡಿ ಆಯಿತು. ಚಟ್ನಿ ಜೊತೆ ಸವಿಯಲು ಸಿದ್ಧ. ತುಂಬ ಸೂಪರಾಗಿರುತ್ತೆ. ಎಲ್ಲ ಮಾಡಿ ನೋಡಿ ಫ್ರೆಂಡ್, ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ತೆ ಫ್ರೆಂಡ್.